ಕನ್ಯಾನ ಸದಾಶಿವ ಶೆಟ್ಟರನ್ನು ಕೂಡ ಪ್ರಪ್ರಥಮವಾಗಿ ನಮ್ಮ ವೇದಿಕೆಗೆ ಕರೆತಂದವರು ಕೆ ಡಿ ಶೆಟ್ಟಿ ಅವರಂತ ನಾನು ಪ್ರಾಮಾಣಿಕವಾಗಿ ನಾನು ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕೂಡ ಕೆ ಡಿ ಶೆಟ್ಟಿಯವರು ನಮ್ಮ ಈ ದಶಕೋಟಿ ಸಂಭ್ರಮಕ್ಕೆ, ನಮ್ಮ ಫೌಂಡೇಶನ್ನ ಈ ವಿಚಾರಕ್ಕೋಸ್ಕರ ಒಂದು ಕೋಟಿ ರೂಪಾಯಿಯವರೆಗೆ ದೇಣಿಗೆ ನೀಡಿ ನಮ್ ನಮಗೆ ಸಹಕರಿಸಿದ್ದಾರೆ. ಚೆಲ್ಲಡ್ಕ ಕುಸುಮೋದರ ಶೆಟ್ಟಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಈ ಮೂಲಕ ಬಯಸ್ತಾ ಇದ್ದೇನೆ. ಮತ್ತೋರ್ವರು ನಮ್ಮ ಮಹಾದಾನಿಗಳು, ನಮ್ಮ
ಶ್ರೀಯುತ ಕೆ ಡಿ ಶೆಟ್ಟಿಯವರು ದಯವಿಟ್ಟು ಸಮ್ಮಾನ ಪೀಠದಲ್ಲಿ ಆಸೀನರಾಗಬೇಕು ಅಂತ ತಮ್ಮಲ್ಲಿ ವಿನಂತಿ ಇದೆ. ಬನ್ನಿ. ಬಹಳ ಸಂತೋಷ ಏನು ಅಂತಂದ್ರೆ, ಕೆ ಡಿ ಶೆಟ್ಟಿಯವರ ಹೆಸರು ಹೇಳಬೇಕಿದ್ರೆ ನವನೀತ್ ಶೆಟ್ಟಿಯವರು ಕೇಳಿಬಿಡ್ತಾರೆ, ಅವರು ಡಾಕ್ಟರ್ ಅಲ್ಲವಾ ಅಂತ. ಸಂತೋಷ ಆಯಿತು. ಬಹುಶಃ ಭವಿಷ್ಯತ್ತಿನಲ್ಲಿ ಅಂಥದ್ದೊಂದು ಗೌರವದ ಉಪಾಧಿ ನಿಮಗೆ ಸಿಕ್ಕುವುದಾದರೆ ಅದಕ್ಕೆ ಈ PATLA FOUNDATION ದಶಮ ಸಂಭ್ರಮವೇ ನಾಂದಿಯಾಗಲಿ ಅನ್ನುವಂಥ ಹಾರೈಕೆಯೊಂದಿಗೆ ಇದೀಗ ಅವರ ಕುರಿತಾದ ಪರಿಚಯದ ಮಾತುಗಳಿಗಾಗಿ ಅಶೋಕ ಪಕ್ಕಳ ನಿಮ್ಮ ಮುಂದೆ.
patla sambrama ದಶಮ ಸಂಭ್ರಮದ ಮಹಾದಾನಿ ಸನ್ಮಾನದ ಪೀಠವೇರಿದವರು ಮುಂಬಯಿಯ ಖ್ಯಾತ ಉದ್ಯಮಿ, ಭವಾನಿ ಶಿಪ್ಪಿಂಗ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಸಿ ಎಂ ಡಿ ಸನ್ಮಾನ್ಯ ಶ್ರೀ ಕುಸುಮೋದರ ದೇರಣ್ಣ ಶೆಟ್ಟಿಯವರು. ಈ ಸಭಾಂಗಣದ ಎಡಭಾಗದಲ್ಲಿ ಭಜನಾ ಸತ್ಸಂಗ ಕುಣಿತ ಭಜನಾ ಸ್ಪರ್ಧೆ ನಡೀತಾ ಇದೆ. ಅಲ್ಲಿ ಒಂದು ವೇದಿಕೆಗೆ ಮಾತಾಪಿತರ ಹೆಸರಿದೆ. ಚೆಲ್ಲಡ್ಕ ದಡ್ಡಂಗಡಿ ದೇರಣ್ಣ ಶೆಟ್ಟಿ ಮತ್ತು ಭವಾನಿ ಶೆಟ್ಟಿ ಸ್ಮಾರಕ ವೇದಿಕೆ. ಬಂಟ್ವಾಳ ತಾಲೂಕಿನ ಚೆಲ್ಲಡ್ಕ ದೇರಣ್ಣ ಶೆಟ್ಟಿ ಮತ್ತು ದಡ್ಡಂಗಡಿ ಭವಾನಿ ಶೆಟ್ಟಿ ದಂಪತಿಗಳ ಐದು ಜನ ಮಕ್ಕಳಲ್ಲಿ ಜ್ಯೇಷ್ಠ ಪುತ್ರರು ಸನ್ಮಾನ್ಯ ಕೆ ಡಿ ಶೆಟ್ಟಿಯವರು. ಬರಿಗಾಲಲ್ಲಿ ನಡೆದು ಭಾಗ್ಯ ವಿಧಾತರಾಗಿ ಮೆರೆದು ಶೋಭಿಸಿದವರು. ತನ್ನ ಪ್ರಾಥಮಿಕ ಶಿಕ್ಷಣವನ್ನು ತನ್ನೂರಿನ ಅಮಯ್ಯ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿ ಹದಿನಾಲ್ಕು ಹದಿನೈದರ ಹರೆಯದಲ್ಲಿ ಮುಂಬೈಗೆ ಸಂಬಂಧಿಕರ ಒಂದು ಕಾರ್ಯಕ್ರಮಕ್ಕೆ ಚಡ್ಡಿ ಹಾಕಿಕೊಂಡು ಹೋದಂಥ ಒಬ್ಬ ಹುಡುಗ ಮಹಾನಗರದ ಮಾಯಾನಗರದ ಚಂದವನ್ನು ಅಂದವನ್ನು ಕಂಡು ತಾನು ಇಲ್ಲೇ ಉಳಿದರೆ ಏನು ಅನ್ನುವಂಥ ಪ್ರಶ್ನೆಯನ್ನು ತನ್ನೊಳಗೆ ಹಾಕಿಕೊಂಡರು. ತನ್ನ ತಾಯಿಗೆ ತಿಳಿಸಿದರು. ಬಾಲ್ಯದ ಕೃಷಿ ಪ್ರಧಾನ ಕುಟುಂಬ, ಬಡತನ ಇತ್ತು. ತಂದೆಯವರು ತೀರಿ ಹೋದರು. ತಾಯಿಯ ಶಿರದಲ್ಲಿ ಐದು ಮಕ್ಕಳನ್ನು ಸಾಕುವ ಜವಾಬ್ದಾರಿ ಇತ್ತು. ಮೂರು ಗಂಡು, ಎರಡು ಹಣ್ಣು ಹೆಣ್ಣು. ಜ್ಯೇಷ್ಠ ಪುತ್ರನಿಗೆ ವಿಶೇಷವಾದಂಥ ಒಂದು ಜವಾಬ್ದಾರಿ ಇತ್ತು. ಇದನ್ನು ಮನಗಂಡು ಮತ್ತೆ ತಾಯಿಯ ಶುಭಾಶೀರ್ವಾದದೊಂದಿಗೆ ಮುಂಬೈ ಕರ್ಮಭೂಮಿಯನ್ನು ಮೆಟ್ಟಿದರು. ಅಲ್ಲಿ ಬಂಟರ ಸಂಘ ಮುಂಬೈ ಸಂಚಾಲಿತ ರಾತ್ರಿ ಶಾಲೆಯಲ್ಲಿ ದುಡಿದು ಶಾಲೆಯನ್ನು ವಿದ್ಯಾಭ್ಯಾಸವನ್ನು ಕಲಿತು ತಾನೋರ್ವ ಸಮರ್ಥ ನಾಯಕನಾಗಬೇಕು, ತಾನೊಬ್ಬ ಪ್ರತಿಷ್ಠಿತ ಉದ್ಯಮಿ ಆಗಬೇಕು ಅನ್ನುವಂಥ ಬಯಕೆಯೊಂದಿಗೆ ಎತ್ತರಕ್ಕೆ ಏರುವುದಕ್ಕೆ ಪ್ರಯತ್ನ ಮಾಡಿದರು. ಕಾಲೇಜು ಶಿಕ್ಷಣ ಆಯಿತು. ಯಾವ ಹಾಸ್ಟೆಲ್ನಲ್ಲಿ ಬಂಟ್ ಸಂಘದಲ್ಲಿ ಉಳ್ಕೊಂಡು ವಿದ್ಯಾಭ್ಯಾಸ ಮಾಡಿದರು, ಅದೇ ಪ್ರತಿಷ್ಠಿತ ಬಂಟರ ಸಂಘ ಮುಂಬಯಿಯ ಗೌರವ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಮಾಡುವಂಥ ಭಾಗ್ಯ ಸನ್ಮಾನ್ಯ ಕೆ ಡಿ ಶೆಟ್ಟಿಯವರ ಪಾಲಿಗೆ ಒದಗಿ ಬಂತು. ಸುಮಾರು ಇಪ್ಪತ್ತೈದು ವರ್ಷ ಕಂಪನಿಯಲ್ಲಿ ದುಡಿದಂಥ ಅನುಭವದೊಂದಿಗೆ ಎರಡು ಸಾವಿರದ ಏಳು ಡಿಸೆಂಬರ್ ಆರರಂದು ತನ್ನದೇ ಆದಂಥ ತಾಯಿಯ ಶಿರೋನಾಮೆಯೊಂದಿಗೆ ಭವಾನಿ ಶಿಪ್ಪಿಂಗ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡನ್ನು ಪ್ರಾರಂಭಿಸಿದರು. ಸುಮಾರು ಹತ್ತು ಜನರಿಂದ ಪ್ರಾರಂಭಿಸಿದಂತಹ ಸಂಸ್ಥೆ ಇವತ್ತು ಹದಿನೆಂಟು ದೇಶಗಳಲ್ಲಿ ತನ್ನ ಕಚೇರಿಗಳನ್ನು ಹೊಂದಿ ಸುಮಾರು ಎರಡೂವರೆ ಸಾವಿರ ಉದ್ಯೋಗಿಗಳಿಗೆ ಉದ್ಯೋಗದಾತನಾಗಿ ಮೆರೆದವರು ಕೆ ಡಿ ಶೆಟ್ಟಿಯವರು. ಸಾಮಾಜಿಕ ಜವಾಬ್ದಾರಿಯನ್ನು ಅರಿತು ತನ್ನ ಸಂಪತ್ತಿನ ಬಹುಭಾಗವನ್ನು ಸಮಾಜಕ್ಕೆ ಮತ್ತೆ ಕೊಡಬೇಕು ಅನ್ನುವಂಥ ಹೆಬ್ಬಯಕೆಯೊಂದಿಗೆ ಎರಡು ಸಾವಿರದ ಹದಿನೈದರಲ್ಲಿ ತನ್ನ ತಾಯಿಯ ಹೆಸರಿನಲ್ಲಿ ಭವಾನಿ ಫೌಂಡೇಶನನ್ನು ಸ್ಥಾಪನೆ ಮಾಡಿದರು. ತನ್ಮೂಲಕ ಪ್ರತಿ ತಿಂಗಳು ಸುಮಾರು ಮೂವತ್ತೈದರಿಂದ ಐವತ್ತು ಲಕ್ಷ ಆರ್ಥಿಕವಾಗಿ ಹಿಂದೆ ಇದ್ದಂಥ ಜಾತಿ ಮತ ಭೇದವನ್ನು ಮರೆತು ಸಮಾಜಕ್ಕೆ ಹಂಚುವಂಥ ಮಹಾನ್ ಕಾರ್ಯವನ್ನು ಮಾಡಿದವರು ಸನ್ಮಾನ್ಯ ಕುಸುಮೋದರ ಡಿ ಶೆಟ್ಟಿಯವರು. ಮುಂಬಯಿಯ ಆದಿವಾಸಿಗಳಿಗೆ ತನ್ನಿಂದ ಏನಾದರೂ ಸಹಾಯ ಬೇಕು ಅನ್ನುವಂಥ ನೆಲೆಯಲ್ಲಿ ಪಿರ್ಕಟ್ವಾಡಿ ಅನ್ನುವಂಥ ಸ್ಥಳದಲ್ಲಿ ಇಡೀ ಹಳ್ಳಿಯನ್ನು ದತ್ತು ಸ್ವೀಕಾರ ಮಾಡಿ ಅಲ್ಲಿ ಒಂದು ಸಮಾಜ ಮಂದಿರ, ಎರಡು ಶಾಲೆಗಳ ಸಂಪೂರ್ಣ ದುರಸ್ತಿಯನ್ನು ಮಾಡಿ ಅದಕ್ಕೆ ಹೊಸ ಕಾಯಕಲ್ಪ ಕೊಟ್ಟಂಥ ಸಮಾಜ ಸೇವಕ ಸನ್ಮಾನ್ಯ ಮಹಾದಾನಿ ಕುಸುಮೋದರ ಡಿ ಶೆಟ್ಟಿಯವರು. ಮದುವೆಗೆ, ಆರೋಗ್ಯಕ್ಕೆ ಹಾಗೆಯೇ ವಿದ್ಯಾಭ್ಯಾಸಕ್ಕೆ ವಿಶೇಷ ಒತ್ತು ಕೊಟ್ಟಂತಹ ಕೆ ಡಿ ಶೆಟ್ಟಿಯವರಿಗೆ ಮುಂಬಯಿಯ ವಿಶ್ವವಿದ್ಯಾಲಯ ಗುರುತಿಸಿ ಕುಸುಮೋದರ ಅನ್ನುವಂಥ ಆತ್ಮಕವನ ಗ್ರಂಥವನ್ನು ಮೊನ್ನೆ ಮೊನ್ನೆ ಅದನ್ನು ಲೋಕಾರ್ಪಣೆಗೊಳಿಸಿದ್ದು. ಇದೇ ವೇದಿಕೆಯಲ್ಲಿ ನಾವು ಈ ಊರಲ್ಲೂ ಅದನ್ನು ಲೋಕಾರ್ಪಣೆಗೊಳಿಸಲಿಕ್ಕೆ ಇದ್ದೇವೆ. ಈಗ ಸೌತ್ ಆಫ್ರಿಕಾದಲ್ಲಿ ಕಚೇರಿ ಮಾಡಿ ಇವತ್ತು ನಿನ್ನೆ ರಾತ್ರಿ ಅಲ್ಲಿಂದ ಹೊರಟು ನೇರವಾಗಿ ನಮ್ಮ ಈ ವೇದಿಕೆಗೆ ದೂರದ ಸೌತ್ ಆಫ್ರಿಕಾದ ತನ್ನ ಕಚೇರಿಯಿಂದ ಇಲ್ಲಿಗೆ ಬಂದಿದ್ದಾರೆ. ಅಂಬರ್ನಾಥ್ ಮುಂಬಯಿಯ ನಿಜಲಿಂಗಪ್ಪ ಶಾಲೆಯನ್ನ ದತ್ತು ಸ್ವೀಕರಿಸಿದರು. ಬಹಳ ಸಂತೋಷ ಸುದ್ದಿ ಹೇಳಿದರೆ ಈ ಸಾರಿ ಸೆಂಟ್ ಪರ್ಸೆಂಟ್ ರಿಸಲ್ಟ್ ಅಂಬರ್ನಾಥ್ ಆ ಶಾಲೆಯಲ್ಲಿ ಬಂದಿದೆ. ಅದರ ಕೀರ್ತಿಯು ಕೆ ಡಿ ಶೆಟ್ಟಿಯವರಿಗೆ ಸಲ್ತದೆ. ತನ್ನ ಮಡದಿ ಸರಿತಾ ಶೆಟ್ಟಿಯವರು, ಹಾಗೆ ಮಗ ಜೀಕ್ಷಿತ್ ಶೆಟ್ಟಿ, ಹಾಗೆ ಮಗಳು ಶಿಖಾರೊಂದಿಗೆ, ಅಳಿಯ ಸೊಸೆಯೊಂದಿಗೆ, ಹಾಗೆ ಮೊಮ್ಮಗರೊಂದಿಗೆ ಸುಖದ ಸಂಸಾರ.
ಕೆ ಡಿ ಶೆಟ್ಟಿಯವರಿಗೆ ತನ್ನ ಸಮಾಜ ಸೇವೆಯನ್ನು ಗುರುತಿಸಿ ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಅವರ ಶಿರಕ್ಕೇರಿಸಿತು. ಹಲವಾರು ರಾಷ್ಟ್ರ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ಸನ್ಮಾನ್ಯ ಕೆ ಡಿ ಶೆಟ್ಟಿಯವರು Yakshadhruva Patla ಫೌಂಡೇಶನ್ಗೆ ಒಂದು ಕೋಟಿ ರೂಪಾಯಿಯ ದೇಣಿಗೆಯನ್ನು ಕೊಟ್ಟು ಇವತ್ತು ಮಹಾದಾನಿಯಾಗಿ ಈ ಪೀಠದಲ್ಲಿ ಅಲಂಕರಿಸಿಕೊಂಡು ಸನ್ಮಾನವನ್ನು ಸ್ವೀಕರಿಸಲಿಕ್ಕಿದ್ದಾರೆ. ತಮ್ಮೆಲ್ಲರ ದೊಡ್ಡ ಚಪ್ಪಾಳಿಯೊಂದಿಗೆ ಇನ್ನಷ್ಟು ದೇವರು ಆಯುರಾರೋಗ್ಯ ಭಾಗ್ಯ ಅಷ್ಟೈಶ್ವರ್ಯವನ್ನು ಕೆ ಡಿ ಶೆಟ್ಟಿಯವರಿಗೆ ಕರುಣಿಸಲಿ ಅಂತೇಳಿ ಹಾರೈಸ್ತಾ ಈ ವಿಶೇಷ ಗೌರವವನ್ನು ಅವರ ಶಿರಕ್ಕೆ ಸಮರ್ಪಿಸ್ತಾ ಇದ್ದೇವೆ.
ನೆತ್ತ ಒಟ್ಟಿಗೆ ಬಾರಿ ಶೋಕದೊಂಜಿ ದೃಶ್ಯ ಉಂಡು ಮೂಲು, ಬಾರಿ ಅಪರೂಪದ ದೃಶ್ಯ. ಈ ದೃಶ್ಯಗೆ ಈ ಬಂಗಾರದ ಪುರ್ಪಗೆ ಕಮ್ಮೆನ ಬತ್ತಿ ಲೆಕ್ಕ ನನೊಂಜಿ ಸೇರ್ಪಡೆ ಕುಸುಮೋದರ ಶೆಟ್ರಿಗಿತ್ತೆ ಗೌರವಾರ್ಪಣೆ ಆಂಡ್. ಅರ್ನ ಭವಾನಿ ಸುತನ ಆತ್ಮಾನುಗಾತೆ ಪನ್ಪಿನಂಚಿನ ಒಂಜಿ ಕೃತಿ ವೇದಿಕೆದ ಮಾತ ಗಣ್ಯರ್ನಕುಲು ಅವಿನೊಂಜಿ ಇನಿತ ನೆಂಪುದ ಕಾಣಿಕೆಯಾದ ಸ್ವೀಕಾರ ಮಲ್ಪುವೆ. ಆ ಇತ್ತ ಬ್ಯಾಂಡಿದ ಕೆಲ ವಾಸೊರ ಬರ್ಪುಂಡು ತೂಕ.
ಕ್ರಿಕೆಟ್ ಆಡೋದಿದ್ರೆ ವಿರಾಟ್ ಕೊಹ್ಲಿ ಒಬ್ಬ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾವ ತನಕ ತಂಡದಲ್ಲಿರುವ ಅಟ್ಲೀಸ್ಟ್ ಒಂಬತ್ತು ಮಂದಿ ಆಡೋದಿಲ್ಲೋ ಏನಾಗೋದಿಲ್ಲ. ಅದೇ ರೀತಿ ಈ ಒಂದು ಹತ್ತು ವರ್ಷ ಇಷ್ಟೊಂದು ಸುಂದರವಾಗಿ ಈ PATLA FOUNDATION ದಾರಿ ಸಾಕ್ತಾ ಬಂದಿದೆ ಅಂದರೆ ಪಟ್ಲ ಸತೀಶರಿಗೆ ಹೆಗಲಿಗೆ ಹೆಗಲುಕೊಟ್ಟು ದಿನ ರಾತ್ರಿ ದುಡಿದಂಥ ಅವರ ಎಲ್ಲ ಪದಾಧಿಕಾರಿಗಳಿಗೆ, ಯಾಕಂದರೆ ನನಗೆ ಎಲ್ಲರ ನೆನಪು ಹೆಸರಷ್ಟು ಬರಲ್ಲ, ಪುರುಷೋತ್ತಮಣ್ಣ, ಸುದೇಶಣ್ಣ, ಹಾಗೆ ಕೆಲವರ ಹೆಸರೇ ಬರ್ತಾ ಇದೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಇಂದು ಈ ದಶಮಾನೋತ್ಸವ ಸಂದರ್ಭ ಸಮಾರಂಭಕ್ಕೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದಂಥ ಕಲಾಭಿಮಾನಿಗಳಂತೇಳಿ ಹೇಳಬಹುದು. ಬಂಧುಗಳೇ, ನಾನು ಇನ್ನೆರಡು ಶಬ್ದ ಖಂಡಿತ ನಾನು ತುಳುನಲ್ಲೇ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ನೀವು ಒಂದು ವೇಳೆ ಹೇಳಿದರೆ ಹಿಂದಿಯ ಮರಾಠಿಯಲ್ಲೇ ಹೇಳಿದರೆ ಅಂದರೆ ನಾನು ಶುದ್ಧವಾಗಿ ಮಾತಾಡ್ಬೋದು, ಆದರೆ ಕನ್ನಡ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಪೌಲಪ್ಪಡೆ ಭಾಷೆ ಮುಖ್ಯತ್ತು, ನಂಗೆ ಮನಸ್ಸು ಮುಖ್ಯ. ಎಂಕ ಉಲೈ ಬನ್ನಾಗ ಯಾನ್ ಸುರುಟೆ ಕರ್ನೂರು ಮೋಹನ್ ಅಂಚನೆ ಸತೀಶ್ ಯಾನ್ ಪಂದಿತೆ ಎಂಕ್ ಓಲ ಚೆಂಡೆ ಬೆಂಡು ಬ್ಯಾಂಡ್ ಬುಡ್ಚಿ ಯಾನ್ ಅಡೆಮುಟ್ಟದ ಮಹಾದಾನಿ ಅತ್ತು ಯಾನ್ ಎಂಚಿನ ಕೊರ್ಪೆಡಲ ಯಾನ್ ಆತ ಮನ ಪಿಂದದ ಕೊರ್ಪೆ ಆತೆತ್ತು ಒಟ್ಟಾರೆ ಕೊರ್ರೆ ಎನಡ ಅಡೆಮುಟ್ಟ ಅಂದಲ ಮಲ್ಲ ಚೆನ್ನತ್ತು. ಬಂದುಲೆ ಯಾನ್ ಓಲು ಪೊಂಡಲ ಒಂಜೆ ಪನ್ಪೆ ನಮ್ಮ ಕಿಸೆಟ್ ಪತ್ತು ರೂಪಾಯಿ ಇದೆಯೋ ಒಂದು ನೂರು ರೂಪಾಯಿ ಖಂಡಿತ ಯಾನ್ ನಮ್ಮ ತೋಜ ಇಲ್ಲ ಬಲ್ಲಿ ಯಾನವು ತೋಜವನ ಇಲ್ಲ ಅತ್ತು. ಏತೆ ಮಲ್ಲ ಜನವಡೆ ಅಂಡ ಆ ತುಂಬದ ದಿನೋನು ಮದಪ್ಪೆರ್ಲ ಬಲ್ಲಿ ನಮ. ಯಾನ್ ಪಟ್ಲ ಸತೀಶ್ಗೆ ಶಶಿಯಣ್ಣಗ್ ಅಂಚನೆನ್ನ ಸದೋಷಣ್ಣಗ್ ತುಂಬು ಹೃದಯದ ಎನ್ನ ಒಂಜಿ ಕುಡೋರ ಎನ್ನ ಒಂಜಿ ನಮಸ್ಕಾರ, ಎನ್ನ ಒಂಜಿ thanks ಬಂಡ. ಇನಿ ಎನ್ನೆ ಅಂದೆ ಎಂಕು ವಾ ಇಂಚಿನ ಸನ್ಮಾನ ಮಸ್ತ್ ಆತಂಡು ಪೋಪುಂಡು ಬರ್ಪುಂಡು ದಾಲ ಮಲ್ಲ ವಿಷಯ ಅತ್ತೆ. ಆಂಡ ಏನು ಇನಿ ಎಂಕ್ ಕನ್ನಡ ನೀರು ಬರ್ಪುಂಡು ಎನ್ನ ಅಪ್ಪನ ಎನ್ನ ಅಮ್ಮನ ಆ ಒಂಜಿ ವೇದಿಕೆ ಅಂತುದು ಆತೆ ತಾ ಭಜನೆದ ಒಂಜಿ ಕಾರ್ಯಕ್ರಮಡು ಯಾನ್ ನಿಜವಾದಲ ಪನ್ಪೆ ಆನಂದು ಆತ್ಮ ತಿಕಲೆ ಕೈದಿದ್ದೆ ಆ ಒಂದು ಎಂಚ ಈ ನಿಕ್ಲೆಗೆ ಮನಸ್ಸಿಗೆ ಬೈದು ನಂದು.
ಬಂದುಲೆ ಇತ್ತೆ ನಿಕ್ಲು ತುಯ್ಯರ್ ಒಂಜಿ ಕೋಟಿ ಯಾಂಬರ್ ಒಂಜಿ ಕೋಟಿ ಗಿಂಜಿ ಕೋಟಿ ದಾಲತ್ತು ನಮಡ ನಮ ಕೊರ್ರೆ ಏರು ನಮ ಶೂನ್ಯ. ಆ ದೇವೆರು ನಂಗೆ ಆ ಸಾದಿನ ಕೊರಡು ಅಂಚೈತನ ಮಾತ್ರ ನಮ ಕೊರ್ರೆ ಸಾಧ್ಯ. ಆಂಡ ಯಾನ್ ಈತೆ ಪನ್ಪೆ ಎಂಕ್ ಕೊರ್ಪಿನ ಮನಸ್ಸುನು ಎಂಕ್ ಎನ್ನ ಹಿರಿಯಕ್ಲು ಎಂಕ್ ಒಂಜಿ ಗಾದೆ ಉಂಡು. ಎನ್ನ ಅಮ್ಮನ ಅಮ್ಮ ಏಪಲ ಪನೊಂತೇರು ಅಮ್ಮಗ್ ಅಂದ ಬಾಬಿ ಏರ್ಲ ಬತ್ತೇರದಲ್ಲ ಕೇಂಡೇರಿಂದ ಮಂದು ಆಯನ ಕುಸ್ಮೋದರನ ಮಿನಿ ಬುಡಾಡ ತಾನೆ ಆಯೆ ಬಂಜಿಡಿತನ ಕರ್ಲದ ಎತ್ತುಕೊರುವೆ ಎಂದು ಏಪ ಒಂದು ಆ ಎಲ್ಯದ ಪಾತೆರ ಎನಿಕ್ಲ ಅಂಚನೆ ಈತ ನಿಕ್ಲು ಕೇಂಡರು ಬಾರಿ ಕಷ್ಟೋಡು ಪೋತಿನಿ ಯಾನ ಒಂಜಿ ವಾರದ ಮಟ್ಟಗಿಂದು ಪೋನಗನೆ ನಿಘಂಟು ಮಲ್ತು ಪೋದಿತ್ತೆ ನನ್ನ ಬರ್ರೆಜ್ಜಿ ದಯಬಂಡ ಒಂಜಿ ರಡ್ಡು ತಂಗಡೆಲ್ಲುಲ್ಲೇರು ಅದಗ ನಂಗೆ ಆ ಒಂಜಿ ಬದಿನ ಮಾನ್ಮಣ ಆ ಒಂಜಿ ಪಿಡುಗು ನಮ್ಮನ್ನು ಕೆರೊಂದಿತ್ತಂಡು ತೋ ಮೂಲು ಒಂದು ಬಾರಿ ಬಂಗಾಂಡು ಬಂದು ಯಾನು ಪೋನಗನೇ ಎನ್ನಿದು ಯಾನು ಅವಳು ಪೋದು ಉಂತ್ಯೆ ಐಕೆನ್ನ ಅಮ್ಮನ ಸಪೋರ್ಟ್ಲ ತಿಕ್ಕಂಡು ಎನ್ನ ಅಪ್ಪೆ ಕಟೀಲ್ದಪ್ಪೆ ಎನ್ನ ಕೇಪುದಪ್ಪೆ ಉಳ್ಳಾಲ್ದಿ ಎನ್ನ ಧರ್ಮದೇವಿಯ ಜುಮಾದಿ ಕಡ್ತಲೆ ಜುಮಾದಿ ಎನ್ನ ಅಪ್ಪೆ ಕೊರತಿ ಎನ್ನ ಅಪ್ಪೆ ಜುಮಾದಿ ಮೈಸಂದಾಯನ ಅನುಗ್ರಹ ತಿಕ್ಕಂಡು ಎನ್ನ ಹಿರಿಯಕ್ಲ ಅನುಗ್ರಹ ತಿಕ್ಕಂಡು ಯಾನು ಪೋದು ಒರ್ಮನೆ ಕ್ಲಾಸಿಗೆ ಸೇರ್ದು ಐಡುಕ ನೈಟ್ ಸ್ಕೂಲ್ ಯಾನ್ ಪಿರ ತಿರ್ಗತ್ತು ತೂಚಿ ಕಾಯಕವೇ ಕೈಲಾಸ ಮಗ ಸಾಧನೆ ಬಲ ಸಫನ ಲಿಂಗುವ ಪಂದು ಅಂಚ ಯಾನ್ ಯಾನ್ ದಾಯ ಪನ್ಪೆ ಬಂಡ ನನಲ ತುಂಬುದ ಪೀಳಿಗೆಗ್ಲ ಯಾಮನ್ಪೆ ಇಂಗ್ಲೀಷ್ ಪನ್ಪೇರು everything is possible nothing is impossible. ದಾದಾ ನಾವು ಮಲ್ಪೊಡು ಬಂಡ ಇನ್ನಿತ ಎಂಚ ಪಟ್ಲ ಸತೀಶ್ ಮಲ್ತೊಂದುಲ್ಲೇರು ಸದಾಶಿವಣ್ಣೆ ಬಂಡೇರು ಅಂದು ಕೆಲವು ಅವು ಆಪಿನ ಎಡ್ಡೆಗ್ ಇನ್ನೊಂಜಿ ಪತ್ತು ಪದ್ರಾಡು ವರ್ಷ ತುಂಬು ದಾದ ಆತಂಡ ಯಾನೈಟು ಬಾರಿ ಐನು ಮುಟ್ಟಾಡ್ ತೂತಿನೆ ಅಂಡ ಯಾನು ಬಾರಿ ಸಮಾಧಾನ ಬಂದು ಸತೀಶಿಗೆ ಇತ್ತಲೆ ಅನ್ ಬನ್ನಾಗ ಅಣ್ ಮಾಮ ಓಲ್ಲರ್ಗೆ ಎಣ್ಣಗ ಅಮ್ಮ ಸತೀಶ್ ಯಾನ್ ಬರೋಂದುಲ್ಲೆ ಮಾತ್ರ ಹಿಂಗೆ ಬ್ಯಾಂಡ್ ವಾದ್ಯ ಬೊಡ್ಚಿ ಯಾನ್ ದಿನ ಮಾಮ ಬಂಡೆನ್ ಅಂಚನೆ ಆ ಕಾಲೊಡ್ಲೆ ಯಾನು ಪಂತಿನ ಅವೇ ಅಂಡ ಅವು ಒಂಜಿ ಪನ್ಪೇರು ಐಕ್ ಟರ್ನಿಂಗ್ ಪಾಯಿಂಟ್ ಪನ್ಪೇರು ಅವು ದಾಲ ಆತಿನತ್ತು ಆಯರ್ ಎತ್ತಂಡು ಅಪ್ಪೆಗ್ ಅಂಚನೆ ಆ ಸುಬ್ರಹ್ಮಣ್ಯ ದೇವರಿಗೆ ಸತೀಶನ್ ಇಂಚ ಕಂತದ ಇಡೀ ವೇ ದೇಶತ್ತು ವಿದೇಶತ್ತು ಇನಿ ನಮನು ಈ ಸಾವಿರ ಜನನು ಕೂಡು ಪಾಡ್ದು ಇನಿ ಲೆಕ್ಕ ಪಾಡ್ಲೆ ಯಾನ್ ರಿಯಲಿ ಪನ್ಪೆ ಯಾನ್ ಇತ್ತೆ ಪಂಡೇರು ಭವಾನಿ ಫೌಂಡೇಶನ್ ಭವಾನಿ ಫೌಂಡೇಶನ್ ಖಾಲಿ ಯಾನ್ ಕಂಪನಿ ಮಾತ್ರ ಭವಾನಿ ಗ್ರೂಪ್ ಮಲ್ದಿನ ಭವಾನಿ ಫೌಂಡೇಶನ್ ಐತ ಕಾರಣ ಈತೆ ಯಾನು ವಿದ್ಯೆಡು ವಂಚಿತ ಇದ್ದಿತ್ತೆ ಅಂಡ ಎಂಕ್ ಇಡೀ ಪೂ ಕೊರ್ರೆ ಸಾಧ್ಯಚಿ ಆಂಡ ಒಂಜಿ ಪೂತ ಎಸಲ್ನಾಲ ಒಂದು ನಾಡ್ದು ಕೊರ್ಕ ಪಂದು ಏತಾಪಂಡ ಆತ ಒಂಜಿ ವಿದ್ಯೆಗೆ ನಮ್ಮ ಸಪೋರ್ಟ್ ಮಲ್ಪುಗ ಅಂದ್ ಪಂದು ಯಾನ್ ಆ ಒಂಜಿ ನೆಪಟು ಯಾನ್ ಭವಾನಿ ಫೌಂಡೇಶನ್ ಸ್ಥಾಪನೆ ಮಲ್ತೆ. ಅಂಚನೆ ಇನಿ ಸತೀಶ್ ಅಲ್ತಿರ್ದು ಪಿದೆ ಬತ್ತದು ಇನಿ ಈ ಮೇಳ ಒಂಜಿ ಮಲ್ತೊಂದು ಆ ಮೇಳದ ಒಟ್ಟುಗು ಇನಿ ಈತು ಜನಕ್ಲೇನು ಪತ್ತೊಂದು ಇನಿ ಪತ್ತನೇ ವರ್ಷದ ಒಂಜಿ ಪತ್ತು ವರ್ಷದ ಬಾಲೆ ಪತ್ತನೇ ವರ್ಷದ ಬಾಲೆದ ಇನಿ ನಮ್ಮ ಬರ್ಡೇ ಇನಿ ಇನಿ ಜನ್ಮದಿನ ನಮ್ಮ ಇನಿ ಮಲ್ತೊಂದುಲ್ಲ. ಬಂದುಲೆ ಮನುಷ್ಯಡ ಉಪ್ಪುನ ಎಂಜಿನ ಗೊತ್ತುಂಡೆ ಏಪಲ ಮಲ್ಲಸ್ತಿಗೆ ಬೊಡ್ಚಿ ಮಲ್ಲಸ್ತಿ ಏಪಲ ಸ್ಥಿರತ್ತು ಬಡೆಪಸ್ ಏಪಲ ಸ್ಥಿರ ಯಾನ್ ಓಲುಲ ಪನ್ಪೆ. ಇನಿ ಸತೀಶ್ ಓಲು ಪೋಂಡಲ ಮಾಮಾಂದು ಪನ್ನಾಗ ಆ ಒಂಜಿ ಬಾಯ್ದ ಆ ಒಂಜಿ ನೆಯ್ತಲೆಕಂದನ ಶಬ್ದ ಎಂಕ್ ಕರ್ನೂರು ಮೋಹನ್ಲ ಸತೀಶ್ಲ ಪಂಡೇರು ಮಾಮ ಇಂಚೆಂಚ ಈರ್ ಯಾನ್ ರಿಯಲಿ ಪನ್ಪೆ. ಈ ಫೌಂಡೇಶನ್ ಶುರು ಆನಾಗ somewhere really I am predi feeling proud today. Why? The reason behind ಒಂದು PATLA FOUNDATION ಸ್ಥಾಪನೆ ಮಲ್ಪನ ಆಫೀಸ್ ಬತ್ತೇರು ಬತ್ತದ ಪಂಡೇರು ಮಾಮ ಇಂಚ ಇಂಚ ಈರ್ನೆಕ್ ಸಹಾಯ ಮಲ್ಪೊಡು ಯಾವಂಡೆ ದಾದಾ ಉಡು ಪನಮ್ಮ ಅದಾಗ ಜಸ್ಟ್ ಯಾನ್ಲ ಕಂಪನಿ ಸ್ಟಾರ್ಟ್ ಮಾಡ್ತೀನಿ ಅತ್ತೆ ಮಾಮ ಈರಡೊಂಜಿ ಐದು ಲಕ್ಷ ಬೋಡು ಆಣಮ್ಮ ಅಂದ ದೆತ್ತವನು ಬಂದು ಕೊರ್ತೆ. ಅವು ಸ ಇನಿ ಎಂಕ್ ತೂನಾಗ ಕೇನ್ನಾಗ ಇನಿ ತೂನಾಗ ಈತು ಪೊರ್ಲು ಆಪುಂಡು ಈತು ಖುಷಿ ಆಪುಂಡು. ಅಂಚನೆ ಈ ದಶಮಾನೋತ್ಸವದ ವಿಚಾರಡು ಪಟ್ಲ ಸತೀಶಿಗೆ ಬೆರಿಕ್ ಬೆರಿ ಪುಗೆಲು ಪುಗೆಲು ಕೊರ್ತು ಉಂತಿನಾರು ಏರ್ಲತ್ತು ನಮ್ಮ ಎನ್ನ ಆತ್ಮೀಯರಾಯನ ಸಶಿಯಣ್ಣೆ ಕುಡೊಂಜಿ ಪಾತೆರ ಪನ್ಪೆ ಪ್ರತಿಯೊರಿಲ ನಮ್ಮ ಏತೆ ಪನ್ಕ ಯಾನ್ ಸೆಲ್ಫಿಶ್ ಅತ್ತಂದು ಪ್ರತಿಯೊರಿಲ್ಲ ಸೆಲ್ಫಿಶ್ ಯಾನ್ಲ ಸೆಲ್ಫಿಶ್. ಸತೀಶನೊಟ್ಟಿಗೆ ಕರ್ನೂರು ಮೋಹನಡೈ ಸಶಿಯಣ್ಣೆ ಬತ್ತೇರು ಬತ್ತದ ಸಶಣ್ಣೆ ಪಂಡೇರು ಅಣ್ಣ ಈರ್ನ ಒಂದು ಒಂದು ಸಶಲ್ಯನ ಕನ್ನಾರ್ ಪಣ್ಣಗ I ಕೇಪಲ ನಾ ಪಂಡೆ ಸಾಧ್ಯಜ್ಜಿ ದಾಯ ಪಂಡ ಇತ್ತೆ ನಿಕ್ಲು ತೂಪರ್ ಸಚ್ ಅ ಸಿಂಪಲ್ ಪರ್ಸನಾಲಿಟಿ ಆರ್ನ ನಿಜವಾಯಿನ ಶಕ್ತಿ ಅವಂಜಿ ಜಪಾನ್ ಲೆಕ್ಕಂದ್ರೆ ಕಂಟ್ರಿ ಯಾರು ಒಂಜಿ ರಡ್ಡು ವರ್ಷ ತುಂಬ ಎಂಕೋರ ಫೋನ್ ಮಾಡ್ತೇರೆ ಅಣ್ಣ ನಮ್ಮ ಕಂಪನಿ ಏತನ್ನ ಟರ್ನ್ ಓವರ್ ಇಂದು ಆ ಮಂಡೆ ಅಣ್ಣ ಒಂಜಿ ಈತ ಆತನ ಸಚಣ್ಣ ಪಲ್ಲೆ ಇರೇಗದಲ್ಲ ಮಾರುತಿ ಮಿನಿದಲ್ಲ ಆಪಿಲೆಕ ಬೇ ಕೆಲಸದಲ್ಲ ಬೋಡೆ ಮಾರುತಿದಲ್ಲ ಎಕ್ಸ್ಪೋರ್ಟ್ the mini ತುಯರಂಡ ಅಂದೆ ಅರೆಗೆ ಶಾಯದ್ ಮರತೋಪು ಯಾ ಮಂಡೆ ಆವು ಸಶಣ್ಣ ತೂಕ ಬರ್ಪೆ ಅನ್ನೋರ ಅತ್ತ ಆಪುಣ ಈ ರೀತಿಯಲ್ಲಿ ಬೋಡಿತಿನ ಪಲ್ಲೆ ಎಚ್ ಆರ್ ಪೂರ ನಮ್ಮ ಸೇಲ್ಸ್ ನಮ್ಮಡ ಬಾರಿ ಮುಟ್ಟಾಡುಲ್ಲೇರಂದು ಅಂಡಾರು ಕೊರ್ಪುನ ಬೊಡ್ಚಿ ಆ ಕೊರ್ಪುನಂಚಿನ ಒಂಜಿ ಪಾತೆರ ಬಂಡೇರು ತುಲೆ ಅಂಚ ಇನಿತ ಈ ಒಂಜಿ ಕೋಟಿ ಯಾನ್ ಪಂದಿನ ಫಿಗರ್ ಫಿಗರ್ ಅತ್ತು ಅವು ಸಶಣ್ಣೆ ಬಂದಿನ ಫಿಗರ್ ಓಕೆ ಓಲ ಪಡ್ ಸಶಣ್ಣ ಈರ್ನ ಆ ದಿನನೂ ಮಾತ್ರ ಯಾನ್ ಇನಿಕ್ಲ ಮರತದ ಅಂಚನೆ ಯಾನ್ ಪಟ್ಲ ಸತೀಶ್ ಶೆಟ್ರೇನ ಒಂಜಿ ವಿಷಯ ಪನ್ಪೆ.
ಇತ್ತೆ ಆರ್ನ ಪ್ರಾಸ್ತಾವಿಕ ಯಾ welcome speech ಬಂಡೇರು ಸದಾಶಿವಣ್ಣನ ಪರಿಚಯ ಮಲ್ತು ಕೊರ್ತೀನಿ ಎಂಕ್ಲೆಗ್ ಕೆ ಡಿ ಶೆಟ್ರು ಬಂದು ಅಂದ್ ಕಿಕ್ ಸದಾಶಿವಣ್ಣ ಎನ್ನಲ ಇನಿತ ಗುರ್ತಾತ್ ಎಂಕ್ಲನ ಸಾಧಾರಣ ಇನಿತ ನಾ ದಾಲಜ್ಜಿಲ್ ಒಂಜಿ ಮುಪ್ಪ ವರ್ಷ ಆಂಡ್ ದೇವರ ದೇಟು ಇನಿ ಆರ್ನ ಆ ಒಂಜಿ ಪೊರ್ಲುನ್ ತುನಗ ಎನ್ನಲ ಹೃದಯ ಉಬ್ಲೊಂದು ಬರೋದುಂಡು. ಐನ ಒಟ್ಟೊಟ್ಟಿಗೆ ಯಾನು ಸತೀಶ್ ಪಂಡೆ ಪೋಲೆ ಯಾನ್ ಪಾತೆರ್ದೆ ಪೋಲೆ ಪಂದ್ ಇನಿ ಅವೇ ಸದಾಶಿವಣ್ಣೆ ಇನಿ ನಂಕ ಮಾತೆರೆಗ್ಲ ಇಡೀ ನಮ್ಮ ಒಂಜಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಆರೊಂಜಿ ಕಾಮಧೇನೊಂದು ಪಂಡಲ ನಮ್ಮ ಕಮ್ಮಿ ಏರು ಪಂಡಲ ಇಜ್ಜಿಂದಲ ಪನ್ಪುಜೇರು. ಸೊ ಯಾನ್ ಈತೆ ಪನ್ಪೆ ಪಟ್ಲ ಸತೀಶ್ ಏನ ಬತ್ತದ ಪಂಡೆಡಲ ಯಾನ್ಲ ನಾ ಪಂತುಜಿ ಆಂಡ ಸತೀಶನ ಒಂಜಿ ಎಡ್ಡೆತನ ಪಂಡ ಒಂಜಿ ಇಲ್ಲಡ ಪೋದು ನಮ್ಮ ಪೋದು ಒಂಜಿ ಪೊರ್ತ ಒಂಜಿ ನುಪ್ಪು ಅಂತಡ ಐನು ಏಳೇಳು ಜಲ್ಮೋಡು ಮದಪೆರವಲ್ಲಿಗೆ ಏರೈನ್ ಮದಪುಜೇನ ಆಗ ಖಂಡಿತ ದೇವರೈಕ್ ಒಲಿದು ಬರಪೇರು. ಆ ಒಂಜಿ ಗುಣ ಇನಿ ಪಟ್ಲ ಸತೀಶಡೊಂಡು ಐಕೋಸ್ಕರ ಇನಿ ಎಂಕ್ಲು ಎನ್ನಿದಿನಿ ಬಾರಿ ಬಂಗೋಡು ಒಂಜಿ ಪತ್ತು ಕೋಟಿ ಆವಡು ಬಂದು ಆಂಡ ಇತ್ತೆನ್ನ ಬರಿಟೆ ಸಶಣ್ಣೆ ಕುಲ್ದು ಎಂಕ್ಲು ಪಾತೆರ್ನಾಗ ಪತ್ತ ತಾವು ಪತ್ತೆಡ್ದು ಮಿತ್ತು ಪೋದಾತಂಡು ಐಕ್ ಅವು ದಿಂಜಿ ದಿನ ಒಂಜಿ ಕೊಡಪನ ಹತ್ತು ಅವು ಪರಿಪುನ ತುದೆತ್ತಲೆಗ ಬರೋದುಂಡು. ಖಂಡಿತ ಈ ಪಟ್ಲ ನಮ್ಮ ಈ ಫೌಂಡೇಶನ್ ನೆಕ್ ದೇವರ ದೇಟು ಸೂರ್ಯಚಂದ್ರ ಎತ್ತಿನೇಟ ಒಂದೊಂಜಿ ದುಂಬು ಪೊಪಿನಕ್ಕೆ ದಾಲ ಒಂಜಿ ಅಡ್ಡೆ ಅಜ್ಜಿ ಆಯ್ನ ಒಟ್ಟೊಟ್ಟಿಗೆ ಮುರಣಿ ಒಂಜಿ ವೀಡಿಯೋ ತುಯೆ ಬಂದುಲೆ ಒಂಜಿ ಪೊಂಜೋ ಒಂಜಿ ಇಲ್ಲದ ಕೀ ಕೊರ್ದು ಆ ಇಲ್ಲು ತಿಕ್ಕನಾಗ ಎಂಕ್ ಎನ್ನ ಇಲ್ಲದ ಎಂಕ್ ನೆನಪಾಂಡು ಸಾವಿರತ್ತ ಎಂಟ್ ವರ್ಮನೊತ್ತ ಎಂಪತ್ತ ನಾಲೆಟ್ ಎಂಕಲ ಊರಡೊಂಜಿ ದುರ್ಗತಿ ಆದ ಬೋಂಡು ಇಲ್ಲದ ಇಲ್ಲ ಕಟ್ಟೋಡಾಂಡು ಆಂಡ ಆ ಇಲ್ಲನ ಒಂಜಿ ತಿಂಗೊಳ್ಡು ಕಟ್ಟದು ಚಂಡಿ ಚಂಡಿ ಮಣ್ಣಡು ಎಂಚ ಇಲ್ಲೋ ಕೆಲ್ ಮಲ್ತೆ ಒಂಜಿ ಇಲ್ಲು ಪಂಡ ದಾದ ಒಂಜಿ ಗಾದೆಂಡು ಬಂಜಿಗೊಂಜಿ ಬೊಂಡಿ ನುಪ್ಪು ಮೇಲಗ್ ಬಾಟ್ರೆ ಒಂಜಿ ಮೊರಂಗೆ ಕುಂಟು ಕುಲ್ಲೆರ ಒಂಜಿ ಇಲ್ಲ ಇತ್ತನ ಮನುಷ್ಯ ಇಂಚಲ ದೀವನ ದೆಪ್ಪೆಂದು ಅಂಚಿನ ಒಂಜಿ ನೆಟ್ಟ ಇನಿತ್ತ ಸಾಧಾರಣ ಒಂಜಿ ಇರ್ನೂರು ಇರ್ನೂತ್ತೈರು ಇಲ್ಲು ಕಟ್ಟದು ಈ PATLA FOUNDATION ಅಂಚಿನ ಒಂಜಿ ಆ ಒಂಜಿ ಪೊಂಜವು ಮುರಡಿ ಪನ್ನಗ ಯಾನ್ ರಿಯಲಿ ಪನ್ಪೆ ಎಂಕ್ ಭಾರಿ ಮನಸ್ಸು ಒಲಿದು ಬತ್ತಂಡು. PATLA FOUNDATION ಮಲ್ಪುನ ಕೆಲಸ ಒಂದಕ್ಕೆ ಏರ್ಲದಲ್ಲ ವಾ ಮಟ್ಟಿಡ್ಲ ನಾವು ಪಂಟೆ ಸಾಧ್ಯಜ್ಜಿ ನೆಕ್ ನಮ್ಮ ಏತು ಕೊರಿಯಡಲ ಅವು ಕಮ್ಮಿ.
ಎಂಕಿತೆ ಕುಡೊಂಜಿ ಆಪುಂಡು ಇತ್ತೆ ಪಂಡರೆ ಏನು ಕೊರ್ರೆ ಮನಸ್ಸುಂಡು ಆಂಡ ನಮ್ಮಲ ಅಂಚನೆ ಭವಾನಿ ಫೌಂಡೇಶನ್ ತಿಂಗೊಲ್ ತಿಂಗೊಲು ಕೊರ್ರೊಂದುಳ್ಳ ದೇವೆರ್ ಕೊರ್ಪಾವೆರು ಆಂಡ ಏತು ಕೊರ್ನಲ ಕಮ್ಮಿ ಇಡೀ ದೇಶ ಬರೆ ನಮ್ಮ ಪೋ ನಮ್ಮ ಕೊರೊಂದುಲ್ಲ. ಆಂಡ ನಮಲ ನಮ್ಮ ದೇವರ ದೇಟ ಇನಿ ಮುಟ್ಟ ಆ ದೇವೆರು ಎರಡಲ ಪೋದಿಂಚ ಒಂಜಿ ಕೇರ್ನಾಡೆ ಮುಟ್ಟ ಬೈಜಿ ದಾಯ ಪಂಡ ನಂಕ Bhavani shipping services India private limited ಪನ್ಪಿನ ಇತ್ತಿನೆಟ್ ನಂಕ ಅವು ಗೊತ್ತಾತಿಚಿ. ಆಂಡ ಸತೀಶಿಗೆ ಅಂಚತ್ತು ಪಾಪ ನನ್ನೊಂಜಿ ಪತ್ತು ವರ್ಷ ಐಡ್ ಬುಕ್ಕ ಐಡ್ ಬುಕ್ಕಲ ಸೂರ್ಯಚಂದ್ರ ಇತ್ತಿನೇಟೊಂದು ನಡಪೊಡು ಒಂದು ಪನ್ಪಿನ ಒಂಜಿ ಇಂಟೆನ್ಷನ್ ದೀದ್ ಇನಿ ಸತೀಶ್ ಸದಾಶಣ್ಣೆ ಅವಡೆ ಯಾ ಸಶಣ್ಣೆ ಅವಡೆ ಅಕ್ಲು ಒಟ್ಟಿ ಒಟ್ಟಿಗೆ ಎಂಕ್ಲು ಮಾತೆಲ್ಲ ಕೂಡ್ದೆ ಎಂಕ್ಲು ನೆಕ್ ಜೈದ ಯಾನ್ ಮುರಳ್ನ ಸತೀಶ್ಡ ಪಂಡೆ ಸತೀಶ್ ಓಲಪ್ಪಡು ನೆಟ್ ಆಯ್ನೆಟ್ ಮಲ್ಪುಲೆ ಆತೆತ್ತು ನಿಕ್ಲು ಮಾತೆಲ್ಲ ಕೈ ಮುಗಿಲೆ ಕೊರ್ಪುನ ಅಂಚಿನ ಮನಸ್ಸನ್ನು ದೇವೆರು ಮಾತೆರೆಲ್ಲ ಕೊರಡು ಒಂದು ಪನೊಂದು ಯಾನು ಸದಾ ನಿಕ್ಲಡಪ್ಪ ಉಲ್ಲೆ ನಮ್ಮನ್ನು ಮಾತಿರಲ್ಲ ಆ ದೇವರು ಆ ಅಪ್ಪೆ ಕಟೀಲ್ದಪ್ಪೆ ಎಡ್ಡೆ ಮಲ್ಪಡು ಬೊಕ್ಕ ಒಂದು ಯಾನು ಕೊರ್ತಿನತ್ತು ಆ ದೇವೆರ್ ಕೊರ್ಪಾಯಿನಿ ಬೊಕ್ಕ ಅಡೆ ಮುಟ್ಟ ಕೊರ್ರೆ ಪಟ್ರೆ ನನ್ನ ದಾಲ ಸಾಧ್ಯಜ್ಜಿ. ಸೊ ನಿಕ್ಲ ಯಾನು ದಾಲ ಪಾತೆ ನಡು ತಪ್ಪಿತನ ಏಕೆ ಕ್ಷಮಿ ಕ್ಷಮಿಸಲೆ ನಮನ ಯಾನು ಕುಡವರ ಮಾತ ಕಲಾವಿದರೆಗ್ ಯಾನು ಈತೆ ಕೈ ಮುಗಿನೋ. ಪಟ್ಲ ಸತೀಶ್ ಶೆಟ್ರಗ್ ಆ ಕಲಾದಿ ಕಲಾದಿ ದೇವತೆ ಆ ಶಾರದಾಂಬೆ ನನಾತು ಒಲಿದು ಬರಡು ಆರ್ನ ಆ ರಡ್ಡು ಮುದ್ದು ಕಂದರ ರಡ್ಡು ಜೋಕ್ಲು ಆರ್ನ ಇಡೀ ಫ್ಯಾಮಿಲಿಗೆ ದೇವರೇ ಆ ಕಟೀಲ್ದಪ್ಪ ಎಡ್ಡೆ ಮಲ್ಪಡಿಂದ ಪನೊಂದು ಎನ್ನ ರಡ್ಡು ಪಾತೆರನು ಯಾನ ಆ ಪ ಕಟೀಲ್ದಪ್ಪನ ಪಾದಗು ಅರ್ಪಣೆ. Thank you so much.